ನಿನ್ನನ್ನು ಕಂಡ ಕ್ಷಣ ಸುಶಿಕ್ಷಿತಳು, ಶೀಲವಂತಳು ಎನ್ನುವುದಾಗಿ ಸಂದೇಹವೇ ಇಲ್ಲ. ಯಾವುದೋ ವಂಶದ ಉದ್ಧಾರಕ್ಕಾಗಿ ಆ ವಂಶದ ಕುಡಿಯನ್ನು ನಿನ್ನ ಗರ್ಭಾಂಬುದಿಯಲ್ಲಿ ಧರಿಸಿದಂತಹ ವರ್ಚಸ್ಸು ನಿನ್ನ ಮುಖದಲ್ಲಿ ಕಾಣ್ತಾ ಉಂಟು. ರಾಮತಾರಕ ಮಂತ್ರವನ್ನ ಪದೇ ಪದೇ ಉಚ್ಚರಿಸುತ್ತಾ ಇದ್ದೀಯ. ಯಾರು ನಿನಗೆ ಈ ಮಂತ್ರವನ್ನ ಕಲಿಸಿದವರು? ಹೇಳು ಹೇಳು, ಭಯಭೀತರಾಗುವುದು ಬೇಡ. ಇಲ್ಲಿಯೇ ಹತ್ತಿರದಲ್ಲಿರುವಂತಹ ಮುನಿಗಳು ನಾನು. ನನ್ನಿಂದ ಯಾವುದೇ ಅಪಾಯವಿಲ್ಲ, ಇದು ನನ್ನ ಆಣೆ ನಂಬು. ಹೇಳು ತಾಯಿ, ಯಾರು ನೀನು?
ಮಹನೀಯರೇ,
ತಾಯೇ,
ಮುನಿಯ ಮಾತನು ನಂಬಿ ಜಾನಕಿ, ಮುನಿಯ ಮಾತನು ನಂಬಿ ಜಾನಕಿ, ಮನಸ್ಸಿ ಅಗಣಿತ ಶೋಕ ಮೌಕ್ತಿಕ ಮಣಿಗಳಿಂ ಪೋಣಿಸಿ, ಮನಸ್ಸಿ ಅಗಣಿತ ಶೋಕ ಮೌಕ್ತಿಕ ಮಣಿಗಳಿಂ ಪೋಣಿಸುತ್ತ ಹೊಸೆದ ವಿಷಾದ ಹಾರವನು ಮುನಿಯ ಪಾದಕ್ಕೆ ತೊಡೆಸು ತಚ್ಚಿಸಿ, ಮುನಿಯ ಪಾದಕ್ಕೆ ತೊಳೆಸು ಅರ್ಚಿಸಿ,
ತಾಯಿ ಹೇಳು ಹೇಳು,
ಜನಪನ್ ಅಪವಾದಕ್ಕೆ ಅಳುಕಿ ತನ್ನನು ಮನದಿ ತೊರೆ ಆತ ಸ್ಥಿತಿಯ ಬಣ್ಣಿಸಿದಳು. ಜನಪದ ಅಪವಾದಕ್ಕೆ ಅಳುಕಿ ತನ್ನನು ಮನದಿ ತೊರೆ ಆತ ಸ್ಥಿತಿಯ ಬಣ್ಣಿಸಿದ ಅಳುದ.
ಯಾರು ತಾಯಿ ನೀನು?
ಮಹರ್ಷಿಗಳೇ, ಹೇಳ್ತೇನೆ,
ಓ ಹಾ,
ಜೀವನದಲ್ಲಿ ಸೀತೆ ಎಲ್ಲವನ್ನು ನಂಬಿದವಳು. ಅದೇ ನಂಬಿಕೆಯಿಂದ ನಾನು ಯಾರು ಎಂಬ ವಿಚಾರವನ್ನು ತಿಳಿಸ್ತೇನೆ ಸ್ವಾಮಿ.
ಯಾರು ತಾಯಿ?
ಈ ಭೂಮಂಡಲದಲ್ಲಿ ಸೂರ್ಯವಂಶ ಎನ್ನುವುದರ ಬಗ್ಗೆ ತಿಳಿದಿದ್ದೀರಲ್ಲವೇ ನೀವು?
ಏನಮ್ಮ ನೀನು?
ದಿನನಿತ್ಯವೂ ಉದಿಸುವಂತಹ ದಿನಕರನ ಪರಿಚಯ ಉಂಟು ಅಂತ ಕೇಳಿದಷ್ಟೇ ಬಾಲಿಶವಾಗಿಲ್ಲ ಈ ಮಾತು.
ಅದೇ ಸೂರ್ಯವಂಶದಲ್ಲಿ ಜನಿಸಿದಂತಹ ದಶರಥನ ಮಗ ರಾಮ, ಅವನ ಮಡದಿಯಾದ ಸೀತೆ ಹಾಗೂ ತನ್ನ ತಮ್ಮನಾದಂತಹ ಲಕ್ಷ್ಮಣನನ್ನು ಕೂಡಿಕೊಂಡು ವನಾಂತರ್ಗಾಮಿಯಾದರಂತೆ ತಂದೆಯ ಮಾತನ್ನ ಉಳಿಸಬೇಕು ಎನ್ನುವ ಕಾರಣಕ್ಕಾಗಿ ರಾವಣ ರಾವಣನಿಂದ ಸೀತೆ ಅಪಹರಿತಳಾದಂತಹ ಸಂದರ್ಭ, ಯೋಜನಾಂತರ ವಿಸ್ತೀರ್ಣವಾದಂತಹ ಅಂಬುದಿಗೆ ಸೇತುವನ್ನ ಕಟ್ಟುವುದರ ಮೂಲಕವಾಗಿ ರಾವಣ ಕುಂಭಕರ್ಣಾದಿಗಳ ವಧೆಯನ್ನ ಮಾಡಿ ಮರಳಿ ಸೀತೆಯನ್ನ ಅಯೋಧ್ಯೆಗೆ ತಂದನಂತೆ ರಾಮ. ಬಹುಶಃ ಸೀತೆ ಹಾಗೂ ರಾಮರ ದಾಂಪತ್ಯವನ್ನ ಕಂಡು ವಿಧಿಗೆ ಮಾತ್ಸರಿ ಉಂಟಾಯಿತೋ ಏನು. ಜನಪರ ಅಪವಾದಕ್ಕೆ ಅಂಜಿ ರಜಕನೋರ್ವನ ಮಾತಿಗೆ ಬೆಲೆ ಕೊಟ್ಟು ತುಂಬು ಗರ್ಭಿಣಿಯಾದಂತಹ ಸೀತೆಯನ್ನ ಕಾಡಿಗೆ ಬಿಟ್ಟರಂತೆ ರಾಮ, ಕಾಡಿಗೆ ಬಿಟ್ಟರಂತೆ.
ನೀನು
ಆ ನತದೃಷ್ಟ ಸೀತೆ ಬೇರೆ ಯಾರು ಅಲ್ಲ, ತಾನೇ.
ಅಯ್ಯೋ, ಏನಾಯಿತು?
ಕನಸೋ ಭಾವದ ಭ್ರಮೆಯೋ, ಕನಸೋ ಭಾವದ ಭ್ರಮೆಯೋ, ಕಲ್ಪನೆ ಅನುಪಮಾಧಿಕ್ಯದ ವಿಲಾಸವೋ,
ಏನು ತಾಯಿ ಹೇಳ್ತಾ ಇದ್ದೀನಿ?
ಕಲ್ಪನೆ ಅನುಪಮಾಧಿಕ್ಯದ ವಿಲಾಸವೋ, ಇನ ಕುಲದ ವೃಕ್ಷದೊಳು ಮೂಡಿದ ಕಹಿ ಫಲವೋ, ವಿಧಿಯ ಮನದ ಹಂಚಿಕೆಯ ಅರಿವ ಆರಳಮೆನುತ ವಿಭ್ರಮೆಯಿಂದ ಪುಳಕಿತ ತನುವಿನಿಂ ಎದುರಿಪ್ಪ ವಾಸ್ತವವನ್ನು ನುಡಿಸಿದನು. ಕನಸು ಭಾವದ ಭ್ರಮೆಯೋ.
ಅಯ್ಯೋ, ಕನಸೋ ಇಲ್ಲ ನನ್ನ ಭ್ರಮೆಯು ಕಾವ್ಯವನ್ನು ರಚಿಸುವಲ್ಲಿಯೇ ಮುಳುಗಿ ಹೋದಂತಹ ನನ್ನ ಭಾವನೆಯೇ ಭ್ರಮೆಗಾಗಿ ಹೋಗಿದೆಯೋ ಹೇಗೆ? ಅದಲ್ಲದೆ ಹೋದರೆ ತುಂಬು ಗರ್ಭಿಣಿಯಾದಂತಹ ಸೀತಾಮಾತೆ ಎನ್ನುವುದಾಗಿ ಹೇಳ್ತಾ ಇದ್ದಾಳೆ. ಎಂತಹ ನೀಚನೆಯಾದರೂ ರಾಮನಾಮಾಚರಣೆಯಿಂದ ಔನ್ನತ್ಯವನ್ನ ಕಾಣುವುದಕ್ಕೆ ಸಾಧ್ಯ. ಆದರೆ ಇವಳು ಅನವರತು ರಾಮನಾಮ ಸ್ಮರಣೆಯಲ್ಲೇ ಇದ್ದಂತಹ ಈಕೆಯ ಕಣ್ಣಿನಲ್ಲಿಯೂ ನೀರು ಇಳಿಸುವುದಕ್ಕೆ ಸಾಧ್ಯವೇ? ಎಂತಹ ವಿಧಿಯಾಟವಿದು, ಎಂತಹ ವಿಧಿಯಾಟ! ಇನಕುಲವೆಂಬ ವೃಕ್ಷದಲ್ಲಿ ಸಿಹಿ ಫಲವನ್ನೇ ಅಪೇಕ್ಷಿಸುತ್ತಾರೆ ಹಾಗೂ ಸಿಹಿ ಫಲವನ್ನೇ ಉಂಡಿದ್ದಾರೆ. ಅಂತಹ ವೃಕ್ಷದಲ್ಲಿ ಕಹಿಯ ಫಲವನ್ನು ಮೂಡುವುದಕ್ಕೆ ಸಾಧ್ಯವೇ? ಇಲ್ಲ, ಇಲ್ಲ, ಕನಸು ಅಲ್ಲ, ಕನಸಲ್ಲ. ಮಾತೆ,
ಮಾತೆ ಜಾನಕಿ ಕಾವ್ಯ ನಾಯಕಿ ನಿನಗೆ ಇತರನ ಸ್ಥಿತಿ ಲಭ್ಯವಾಯಿತೆ. ಮಾತೆ ಜಾನಕಿ ಕಾವ್ಯ ನಾಯಕಿ ನಿನಗೆ ಈ ತರನ ಸ್ಥಿತಿ ಲಭ್ಯವಾಯಿತೆ. ನಿನಗೆ ಈ ತರನ ಸ್ಥಿತಿ ಲಭ್ಯವಾಯಿತೆ. ಏತಕ್ಕಿಂತೆಸಗಿದನು ಧರ್ಮಜ್ಞನಾದ, ಏತಕ್ಕಿಂತೆಸಗಿದನು ಧರ್ಮಜ್ಞನಾದ ಧರ್ಮಜ್ಞನಾದ ರಘುನಾಥ ಇಂದೆನಗರಿಯದಾಯ್ತೆ, ರಘುನಾಥ ಇಂದೆನಗರಿಯದಾಯ್ತೆ. ಏತಕ್ಕಿಂತೆಸಗಿದನು ಧರ್ಮಜ್ಞನಾದ ರಘುನಾಥ ಇಂದೆನಗರಿಯದಾಯ್ತೆ.
ಸೀತಾಮಾತೆ, ಇಲ್ಲಿಯವರೆಗೆ ನಾನು ನಿನ್ನನ್ನು ಕಂಡವನಲ್ಲ. ಆದರೆ ನನ್ನ ಅಂತರಂಗದಲ್ಲಿ ನೀನು ಸದಾ ದರ್ಶನೀಯಳು ತಾಯಿ. ತಾಯಿ, ರಾಮನ ಅಯನದ ಕುರಿತಾದಂತಹ ಕಥೆಯನ್ನ ಕಾವ್ಯ ರೂಪದಲ್ಲಿ ರಚಿಸಿದಂತಹ ಕವಿ ನಾನು. ನನ್ನ ಕಾವ್ಯದಲ್ಲಿ ಹಾಡಿ ಹೊಗಳಲ್ಪಟ್ಟಂತಹ ಜಾನಕಿ ನೀನು, ನಾಯಕಿ ನೀನು. ನಿನಗೆ ಹೀಗೆ ಇಂತಹ ಸ್ಥಿತಿ ಉಂಟಾಯಿತು ಅಂತ ಹೇಳಿದ್ರೆ ನಂಬುವುದಕ್ಕೆ ಸಾಧ್ಯವೇ ಹೇಳು? ರಾಮ ಹೀಗೆ ಮಾಡಬಹುದೇ?
ಉತ್ತಮ ಆದರ್ಶಗಳೇ ವ್ಯಕ್ತಿ ರೂಪವನ್ನ ತಾಳಿ ರಾಮಾಭಿಧಾಮದಿಂದ ಧರೆಯಲ್ಲಿ ವ್ಯವಹರಿಸುತ್ತದೋ ಎನ್ನುವ ಹಾಗೆ ರಚಿಸಿದ್ದೆ ನನ್ನ ಕಾವ್ಯದಲ್ಲಿ. ನನ್ನ ಕಾವ್ಯವನ್ನೇ ಅಪಹಾಸ್ಯ ಮಾಡುವ ಹಾಗೆ ವಾಸ್ತವ ನನ್ನ ಕಣ್ಮುಂಭಾಗದಲ್ಲಿ ಹೀಗೆ ನಾನಿದನ್ನು ಹೇಗೆ ಸ್ವೀಕರಿಸಲಿ ತಾಯಿ, ಹೇಗೆ ಸ್ವೀಕರಿಸಲಿ? ಹೇಳುತ್ತಾಯಿ, ರಾಮ ಹೀಗೆ ಮಾಡಬಹುದೇ? ರಾಮನಿಗಿದು ಭೂಷಣವೇ ಹೇಳು.
ಸ್ವಾಮಿಗಳೇ, ರಾಮನ ಕುರಿತಾಗಿ ಒಂದು ಮಾತನ್ನ ಆ ರೀತಿಯಲ್ಲಿ ಆಡಬೇಡಿ, ಆಡಬೇಡಿ.
ಸೀತೆ, ಅದಲ್ಲದೆ ಹೋಲಿ ಹೀಗೆ ಮಾಡಬಹುದೇ ನಾವು?
ಸೀತೆಯಂದಳು ರಮಣ ನೀತಿ ತಪ್ಪಿದುದಿಲ್ಲ. ಸೀತೆಯಂದಳು ರಮಣ ನೀತಿ ತಪ್ಪಿದುದಿಲ್ಲ.
ರಮಣ
ಸೀತೆಯಂದಳು ರಮಣ ನೀತಿ ತಪ್ಪಿದುದಿಲ್ಲ. ಏತಕ್ಕಿಂತವನ ಕೊರತೆ ಶಂಕಿಪುದು? ಖ್ಯಾತರಿಂದ ಅಪವಾದ ಭೀತಿಯ ತುರಲಿ, ಖ್ಯಾತರಿಂದ ಭೀತಿಯ ತುರಲಿ ಸತಿಯ ಏತರದ ಗಣನೆಯಿಂದೆನುತ, ಸತಿಯ ಏತರದ ಗಣನೆಯಿಂದೆನುತ.
ಮಹರ್ಷಿಗಳೇ,
ಸೀತಾಮಾತೆ,
ಎಂತಹ ಸಂದರ್ಭ ಬಂದೊದಗಿದರೂ ಕೂಡ, ಯಾವುದೇ ಸ್ಥಿತಿಯಲ್ಲಿ ನಾನಿದ್ದರೂ ಕೂಡ ರಾಮನ ಕುರಿತಾಗಿ ಅನ್ಯತಾ ನೀವು ಭಾವಿಸಕೂಡದು, ಭಾವಿಸಬಾರದು.
ಹ್ಮ್
ಯಾಕೆಂದ್ರೆ
ಹ
ರಾಮನ ಜೀವನ ಏನು ಎಷ್ಟು ಎನ್ನುವುದನ್ನಾಗಿ ಲೋಕಕ್ಕೆ ಪ್ರಕಟಪಡಿಸಿದವರಲ್ಲವೇ ನೀವು.
ಹೌದು ತಾಯಿ,
ಅಂತಹ ರಾಮನಲ್ಲಿ ಎಳ್ಳಷ್ಟು ದೋಷವಿಲ್ಲ. ಹಾಗೆಯೇ ನನ್ನ ರಾಮನಲ್ಲಿಯೂ ಕೂಡ ಯಾವುದೇ ದೋಷವನ್ನು ನೀವು ಕಾಣಬಾರದು. ಹೇಳಿ ಕೇಳಿ ಕಿರೀಟ ಹೊತ್ತ ತಲೆಯಲ್ಲವೇ ಅದು. ಜನಾರ್ದನನನ್ನಾದರೂ ಮೆಚ್ಚಿಸಬಹುದಂತೆ ಜನರನ್ನ ಮೆಚ್ಚಿಸುವುದಕ್ಕೆ ಸಾಧ್ಯವಿಲ್ಲ.
ಖಂಡಿತವಾಗಿ
ಕೇಳುವ ಕಿವಿಗಳನ್ನು ಮುಚ್ಚಿಸಬಹುದಂತೆ ಆಡುವ ಬಾಯಿಗಳನ್ನು ಮುಚ್ಚಿಸುವುದಕ್ಕೆ ಸಾಧ್ಯವಿಲ್ಲ ಸ್ವಾಮಿ. ಜನರ ಅಪವಾದಕ್ಕೆ ಮನ್ನಣೆಯನ್ನಿತ್ತು ನನ್ನವರು ಹೀಗೆ ನನ್ನನ್ನು ಬಿಡುವಂತಾಯಿತು. ಹಾಗಾಗಿ ರಾಮನ ಕುರಿತಾಗಿ ನೀವು ಅನ್ಯತಾ ಭಾವಿಸಬೇಡಿ, ಭಾವಿಸಬೇಡಿ, ಕೈ ಮುಗಿದು ಕೇಳಿಕೊಳ್ತೇನೆ.
ತಪ್ಪಾಯಿತು ತಾಯಿ, ಈಗ ಅರ್ಥವಾಯಿತು. ರಾಮ ಸೀತೆಗೆ ಕೊಟ್ಟ ಶಿಕ್ಷೆ ಅಲ್ಲ, ರಾಮ ತನಗೇ ವಿಧಿಸಿಕೊಂಡಂತಹ ಶಿಕ್ಷೆ. ನಿನ್ನನ್ನ ತ್ಯಜಿಸುವ ಮೂಲಕ ಆತ ಮಾಡಿದ ತ್ಯಾಗ ಎನ್ನುವುದು ಈಗ ಅರಿವಾಯಿತು. ನನ್ನದು ತಪ್ಪಾಯಿತು ಸಹ ತಾಯಿ.
ರಾಮನ ಜೀವನದಲ್ಲಿ ಸೀತೆಗೆ ಮಾತ್ರ ಅಗ್ನಿ ಪರೀಕ್ಷೆ ಅಲ್ಲ, ಈ ಬಡ ವಾಲ್ಮೀಕಿಗೂ ಒಂದು ಅಗ್ನಿ ಪರೀಕ್ಷೆ ಉಂಟು ಎನ್ನುವುದು ನಿನಗೆ ಗೊತ್ತಾಯಿತು.
ಹೇಗೆ
ತಾಯಿ, ನೀನೀಗ ಸ್ವಲ್ಪ ಮನಸ್ಸು ಹಿರಿದು ಮಾಡ್ಕೋಬೇಕು ತಾಯಿ.
ಹೇಗೆ ಸ್ವಾಮಿ?
ಕಷ್ಟದಲ್ಲಿದ್ದವರ ಕಷ್ಟ ಕೇಳುವುದಕ್ಕಿಂತಲೂ ಅವರ ಕಷ್ಟಕ್ಕೆ ಪರಿಹಾರ ಒದಗಿಸುವುದೇ ದೊಡ್ಡತನ ತಾಯಿ. ನನಗೂ ನಿನಗೂ ಸಂಬಂಧ ಉಂಟು. ನೀನು ನನ್ನ ಮಗಳು ತಾಯಿ, ಮಗಳಿದ್ದ ಹಾಗೆ.
ಹೇಗೆ ಸ್ವಾಮಿ?
ನಾನು ವಲ್ಮೀಕದಿಂದ ಜನಿಸಿದವ, ನೀನು ಮಣ್ಣಿಂದ ಮೇಲೆದ್ದು ಬಂದವಳು. ನಾವಿಬ್ಬರು ಮಣ್ಣಿನ ಮಕ್ಕಳಲ್ವೇ?
ಹ್ಮ್
ನಾನು ನಿನಗೆ ಅಣ್ಣನ ಸಮಾನ.
ಹ.
ಹಿರಿಯ ಅಣ್ಣ ತಂದೆಗೆ ಸಮಾನ ಆಗುವುದಿಲ್ವೇ ಹೇಳು?
ಹ್ಮ್
ಚೊಚ್ಚಲ ಹೆರಿಗೆಯಾಗಿ ತುಂಬ ಗರ್ಭಿಣಿಯಾದಂತಹ ನೀನು ಮಾಡಬೇಕಾದದ್ದೇನು? ತವರಿಗೆ ಹೋಗಬೇಕಾದದ್ದಲ್ಲವ, ನನ್ನ ಆಶ್ರಮಕ್ಕೆ ಬರಬೇಕು.
ಹ್ಮ್
ತವರು ಮನೆಯಿಂದ ತಿಳಿದು ನನ್ನ ಆತಿಥ್ಯವನ್ನು ಸ್ವೀಕರಿಸಬೇಕು, ನನ್ನಲ್ಲಿ ಉಳಿಬೇಕು ತಾಯಿ.
ಸ್ವಾಮಿ, ಮುಳುಗುತ್ತಿರುವವನಿಗೆ ಹುಲ್ಲು ಕಡ್ಡಿಯ ಆಶ್ರಯವೆಂಬಂತೆ ಹೀಗೆ ವನಾಭಿಮುಖವಾಗಿ ಅಲೆದಾಡುತ್ತಿರುವಂತಹ ನನ್ನನ್ನು ಕಂಡು ದಯ ತೋರಿ ಆಶ್ರಯ ಇರುವುದಕ್ಕೆ ಮುಂದಾದಲ್ಲ ಸ್ವಾಮಿ. ಧನ್ಯೋಸ್ಮಿ.
ಹೀಗೆ ಬರಬೇಕು ತಾಯಿ.
ಬರ್ತೇನೆ.
ಇಬ್ಬನ ನುಡಿಗೊಪ್ಪಿ ಜಾನಕಿಯ ಸಂತೈಸಿ ವಿನಯದಿಂದ ಆಶ್ರಮ ಕೊಯ್ದು ತನುಜಯಂ ಅಕ್ಕರೆಯೊಳುಪಚರಿಸಿದನು. ತನುಜಯಂ ಅಕ್ಕರೆಯೊಳುಪಚರಿಸಿದನು. ಲೋಕ ಜನನಿಯನು ಸಂತೈ ಪಾದದಲ್ಲಿ.
ಮಧುಪುರದನ್ನು ವರ್ತಮಾನ ಕಾಲದಲ್ಲಿ ಅಧಿಕಾರವನ್ನು ವಹಿಸಿಕೊಂಡು ಕಾರ್ಯವೆಸಗುತ್ತಿರುವವನು ನಾನು. ತಂದೆಯ ಮಗು ಹಾಗೂ ಕುಮಾರಿಯಿಂದ ಜನಿಸಿದವ ನಾನು. ಮಧು ಯಾಕೆ ರಾಕ್ಷಸರಾದವನ ಆದ್ಯ ಕರ್ತವ್ಯವೇನು? ಗೋಬ್ರಾಹ್ಮಣರನ್ನು ಹಿಂಸಿಸುವುದು, ಋಷಿಮುನಿಗಳನ್ನ ಕೊಲೆಗೈಯುವುದು, ತನ್ಮೂಲಕವಾಗಿ ದೇವತೆಗಳಿಗೆ ಸಿಗಬೇಕಾದಂತಹ ಆವಿರ್ಭಾವವನ್ನ ನಾಶ ಮಾಡುವುದು. ಹ, ಇಷ್ಟ ಯಾಕೆ ನಮ್ಮ ವೈರಿಗಳು ದೇವೇಂದ್ರ ಅವರ ಇಂದ್ರ ಪದವಿಯನ್ನು ಅಲಂಕರಿಸುವುದು. ಇದಿಷ್ಟರಲ್ಲಿ ಒಂದು ಮಾಡಿದ್ರು ಕೂಡ ಎಡತಟ್ಟಿ ಹೇಳ್ತಾ ಇರ್ತೇನೆ ನನ್ನ ತಂದೆ ಎಂದು. ಹ, ಶಿವನಿಂದ ತ್ರಿಶೂಲವನ್ನು ಪಡೆದ ಎಂಬ ಮಾತ್ರಕ್ಕೆ ಮನಸ್ಸಿಗೆ ಸಂತೋಷ ಉಂಟು. ಆದರೆ ಅವರ ಮಗನಾದಂತಹ ನಾನು ಮಾಡುವ ಕಾರ್ಯ ಏನು? ದಿನನಿತ್ಯಲೂ ಗೋಬ್ರಾಹ್ಮಣರನ್ನು ಹಿಂಸಿಸುತ್ತೇನೆ, ಗರ್ಭಿಣಿ ಸ್ತ್ರೀಯರ ಹೊಟ್ಟೆಯ ಮೇಲೆ ಕಾಲನ್ನು ಅದರ ವಿಕ್ರಮದಿಂದ ಸಿಗುವ ಸುಖವನ್ನ ಸವಿಯುತ್ತೇನೆ. ಹ, ಯಾಕೋ ಏನು ಉದರ ಬಾಧೆ ಬಾಧಿಸ್ತಾ ಉಂಟು. ಹಾಗಾಗಿ ಏನ್ ಮಾಡಬೇಕು? ಕಾಡಿಗೆ ಆಡಿದ್ದೇನೆ, ಬೇಟೆಯಾಡುತ್ತೇನೆ, ತನ್ಮೂಲಕವಾಗಿ ಉದರ ಬಾಧೆಯನ್ನು ತೀರಿಸಿಕೊಳ್ಳುತ್ತೇನೆ.
ಅಯ್ಯ, ಪ್ರಪಂಚದಲ್ಲೇ ಪ್ರಖ್ಯಾತವಾದದ್ದು ನಮ್ಮ ಅಯೋಧ್ಯೆ. ಈ ಅಯೋಧ್ಯೆಯನ್ನ ಆಳುತ್ತಿರುವುದು ಪ್ರಭು ಶ್ರೀರಾಮಚಂದ್ರ. ಆತನಿಗೆ ಆಧಾರ ಸ್ತಂಭದಂತಿರುವವರು ಆತನ ಸಹೋದರರು. ಆ ಸಹೋದರರಲ್ಲಿ ಸಹೋದರರಲ್ಲಿ ಅತ್ಯಂತ ಕಿರಿಯವ ಈ ಶತ್ರುಘ್ನ. ರಾವಣಾದಿ ಕುಂಭಕರ್ಣರನ್ನ ವಧಿಸಿದ ಮೇಲೆ ಅಯೋಧ್ಯೆಗೆ ಹಿಂದಿರುಗಿದಂತಹ ನಮ್ಮಣ್ಣ ನ್ಯಾಯ ನೀತಿ ನಿಷ್ಠೆಯಿಂದ ರಾಜ್ಯಭಾರವನ್ನು ಮಾಡುತ್ತಾ ಇದ್ದಾನೆ. ಅದೇ ಕಾಲದಲ್ಲಿ ಋಷಿ ಮುನಿಗಳ ಗಣನವೇ ಬಂದಿತಲ್ಲ. ಕಾರಣವೇನಂತೆ, ಮಧುಪುರದ ದಾನವನಾದಂತಹ ಲವಣಾಸುರ ಅವರು ಮಾಡುವಂತಹ ಯಜ್ಞ ಯಾಗಾದಿಗಳಿಗೆ ರಕ್ತ ಮಾಂಸಗಳನ್ನ ಎರಚುತ್ತ ಯಾಗಾದಿಗಳನ್ನ ಭಂಗಗೊಳಿಸುತ್ತಾ ಇದ್ದಾನಂತೆ. ಅವನನ್ನ ವಧಿಸುವುದಕ್ಕಾಗಿ ಅಣ್ಣನಿಂದ ಅಪ್ಪಣೆಯನ್ನು ಪಡೆದಿದ್ದೇನೆ, ಸೈನ್ಯವನ್ನ ಕೂಡಿಕೊಂಡಿದ್ದೇನೆ. ತಡ ಯಾಕೆ?
ಸೇನೆಯು ತಮಸಾತೀರವ ಸೇರಲು ಸ್ನಾನವ ಕೆರಚಿಸುತ್ತ, ಸೇನೆಯು ತಮಸಾತೀರವ ಸೇರಲು ಸ್ನಾನವ ಕೆರಚಿಸುತ್ತ, ಸ್ನಾನವ ಕೆರಚಿಸುತ್ತ ಹಾರಿತನ್ನನು ವಾಲ್ಮೀಕಿಯ ಪರಿಪಾಲಿಸುವ ಅನುಜ.
ಅಯೋಧ್ಯೆಯಿಂದ ಹೊರಟಂತಹ ನಾವು ಬಂದು ಸೇರಿದ್ದೇ ಈ ತಮಸಾ ನದಿಯ ತೀರ. ದಣಿದಂತಹ ಸೈನಿಕರಿಗೆ ವಿಶ್ರಾಂತಿಯನ್ನು ವಿರಚಿಸಿದ್ದೇನೆ, ಸ್ನಾನಾದಿ ಕರ್ಮಗಳನ್ನು ಪೂರೈಸಿದ್ದೇನೆ. ಬಲ್ಲವರಿಂದ ಕೇಳ್ಪಟ್ಟೆ, ಇಲ್ಲಿಯೇ ಸಮೀಪದಲ್ಲಿ ವಾಲ್ಮೀಕಿ ಮುನಿಗಳ ಆಶ್ರಮ ಇದೆಯಂತೆ. ಇಲ್ಲಿಯವರೆಗೆ ಬಂದ ಮೇಲೆ ಅಂತಹ ಯೋಗ್ಯತಾವಂತರಿಂದ ಆಶೀರ್ವಾದವನ್ನು ಪಡೆಯದಿದ್ದರೆ ಅದು ಶ್ರೇಯಕರವಲ್ಲ. ಆದ್ದರಿಂದ ಮುನಿಗ ಮುನಿಗಳಲ್ಲಿ ನಡೆಯುತ್ತೇನೆ. ಸ್ವಾಮಿ, ವಂದಿಸಿಕೊಂಡಿದ್ದೇನೆ.
ಅಯ್ಯ ಅಪರಿಚಿತನೇ, ರಾಜಸಲಕ್ಷಣವಾದಂತಹ ನಿನ್ನನ್ನು ಕಂಡಾಗ ಯಾವುದೋ ಸತ್ಕುಲ ಪ್ರಸೂತನೆನ್ನುವಂತದ್ದು ಸ್ಪಷ್ಟವಾಯಿತು.
ಹೌದು ಸ್ವಾಮಿ.
ಧರಿಸಿದಂತಹ ಆಯುಧ, ಏರಿ ಬಂದಂತಹ ರಥ, ಕಾಣುತ್ತಿರುವಂತಹ ಸೈನ್ಯವನ್ನ ನೋಡಿದರೆ ಯಾವುದೋ ಕಾರ್ಯಬಾಹುಳ್ಯದಿಂದ ಬಂದಿರಬೇಕು.
ಆ
ಇಲ್ಲಿಗಾಗಿಯೇ ಬಂದವನ ಮತ್ತೆಲ್ಲಿಗಾಗಿ ಹೊರಡುವವರು ಹೇಳ್ತೀಯಾ?
ಈಗ
ಕೇಳು ಮುನೀಂದ್ರನೇ, ನಾನು ಶತ್ರುಘ್ನನು. ಕೇಳು ಮುನೀಂದ್ರನೇ, ನಾನು ಶತ್ರುಘ್ನನು. ಭೂಲೋಲ ರಾಮನನುಜ, ಭೂಲೋಲ ರಾಮನನುಜ, ಗುಣನಾಗಿ ಲವಣಾಸುರ ವಧೆಗಾಗಿ, ಗುಣನಾಗಿ ಲವಣಾಸುರ ವಧೆಗಾಗಿ ಪಾಳೆಯ ನೆರಗಿ ಬಂದೆ. ಗುಣನಾಗಿ ಲವಣಾಸುರ ವಧೆಗಾಗಿ ಪಾಳೆಯ ನೆರಗಿ ಬಂದೆ, ವಧೆಗಾಗಿ ಪಾಳೆಯ ನೆರಗಿ ಬಂದೆ.
ಸ್ವಾಮಿ, ನನ್ನ ಪರಿಚಯವನ್ನ ಕೇಳ್ತಾ ಇದ್ದೀರಾ?
ಅಪರಿಚಿತನೇ, ಹಾ,
ನಾನು ಸಾಕೇತಪುರದ ರಾಜವಂಶದವನು. ಈ ಸಾಕೇತವನ್ನ ಆಳುತ್ತಿರುವಂತಹ ಶ್ರೀರಾಮಚಂದ್ರನ ಅನು ಅನುಜ ಶತ್ರುಘ್ನ ಎಂದರೆ ನಾನೇ.
ಹೋ, ರಾಮ ಎಂದರೆ ನೀನು.
ಹೌದು.
ಬಹಳ ಸಂತೋಷವಾಯಿತು.
ರಾಮನೇನು ಶತ್ರುಘ್ನೇನು, ನಿನ್ನನ್ನು ಕಂಡಾಗ ಇಡೀ ಅಯೋಧ್ಯೆಯನ್ನು ಕಂಡಂತಹ ಸಂತೋಷವನ್ನಾಗುಂಡೆ. ಇಲ್ಲಿಯವರೆಗಾಗಿ ಬರುವುದಕ್ಕೆ ಕಾರಣ?
ಮಧುಪುರದ ದಾನವನಾದಂತಹ ಲವಣಾಸುರ ಮುನಿಗಳಿಗೆ ಕಂಟಕ ಕೊಡುತ್ತಿರುವಂತಹ ವಿಚಾರವನ್ನು ತಿಳಿದೆ ಅವನನ್ನು ವಧಿಸುವುದಕ್ಕಾಗಿ ಇಲ್ಲಿಯವರೆಗೆ ಬಂದಿದ್ದೇನೆ. ನಿಮ್ಮ ಆಶೀರ್ವಾದವನ್ನು ಪಡೆದು ಮುಂದೆ ನಡೆಯುತ್ತೇನೆ.
ಅಯ್ಯ, ಖಳರ ವಧೆ ಕ್ಷತ್ರಿಯರಿಗೆ ಭೂಷಣ.
ಹೌದು
ಆದರೆ ನೀನು ವೇಳೆಯ ಕಡೆ ಗಮನ ಹರಿಸದೆ.
ವೇಳೆ ಮೀರಿದುದಯ್ಯ ರಾತ್ರಿಯ ಕಳೆದಿಲ್ಲಿ, ವೇಳೆ ಮೀರಿದುದಯ್ಯ ರಾತ್ರಿಯ ಕಳೆದಿಲ್ಲಿ, ರಾತ್ರಿಯ ಕಳೆದಿಲ್ಲಿ, ನಾಳೆ ಹೋಗುವುದು ಒಳಿತು, ನೀನು ನಾಳೆ ಹೋಗುವುದು ಒಳಿತು. ತಾಲಿದ ದನಿಯೆಲ್ಲ ಕಳೆದು ವಿಶ್ರಮಿಸುತ್ತ, ತಾಲಿದ ದಣಿಯೆಲ್ಲ ಕಳೆದು ವಿಶ್ರಮಿಸುತ್ತ ಪ್ರಾಣಯ ಆ.
ಅಯ್ಯ ಶತ್ರುಘ್ನೇ, ನಿನ್ನನ್ನು ಕಂಡು ಬಹಳ ಸಂತೋಷವಾಯಿತು.
ಸ್ವಾಮಿ.
ಆದರೆ ಇಂದು ಹೊರಡುವುದು ತರವಲ್ಲ.
ಓ,
ನೋಡು, ರಾತ್ರಿಯ ವೇಳೆ ಸಮೀಪಿಸುತ್ತಾ ಇದೆ. ಪ್ರಯಾಣಿಸಿದಂತಹ ಆಯಾಸವನ್ನೆಲ್ಲ ಕಳೆದು ನಾಳೆ ಹೋಗಬೇಕು. ಇನ್ನೂ ಯಾಕೆ ಕೇಳ್ತೀಯ? ಖಳರ ವಧೆ ರಾತ್ರಿಯ ಕಾಲದಲ್ಲಿ ಅಷ್ಟು ಸೂಕ್ತವಲ್ಲ. ರಾತ್ರಿಂಚರರು ಸಹಜವಾಗಿ ಅಧಿಕ ಬಲರು. ಇಂದು ಇಲ್ಲಿ ಉಳಿದು ಸೂರ್ಯೋದಯದ ಕಾಲಕ್ಕೆ ಆಹ್ನಿಕವನ್ನು ಮುಗಿಸಿ ನಾಳೆ ಹೋಗಬಹುದಯ್ಯ.
ನಿಮ್ಮ ಮಾತಿಗೆ ಎದುರುಂಟೆ ಸ್ವಾಮಿ. ಆಗಲಿ ಅಂತೆ.
ಒಳ್ಳೆಯ ಓ, ಸೀತೆಗೆ ಪ್ರಸವ ವೇದನೆಯಂತೆ, ನಾನಲ್ಲಿಗೆ ಬರಬೇಕಂತೆ, ಹೋಗ್ತೇನಂತೆ.
ಇದೇನು ಆಶ್ಚರ್ಯ, ಮುನಿಗಳ.